ದಾಸ ಸಾಹಿತ್ಯ ಪ್ರಕಾರದಲ್ಲಿ ಪುರಂದರದಾಸರಿಗೆ ಅಗ್ರಮಾನ್ಯ ಸ್ಥಾನ ಮಾನ ಎರಡೂ ಕೂಡ ಇದೆ. ಇದನ್ನು ನಾವು ನೀವು ಹೇಳಿದ್ದಲ್ಲ, ಪುರಂದರದಾಸರ ಗುರುಗಳಾಗಿರತಕ್ಕಂತಹ ವ್ಯಾಸತೀರ್ಥರೇ ದಾಸರೆಂದರೆ ಪುರಂದರದಾಸರಯ್ಯ ಅಂತ ಹೇಳಿದ್ದಾರೆ. ಅವರ ಎಲ್ಲ ಕೀರ್ತನೆಗಳು ಅತ್ಯದ್ಭುತವಾದಂತಹ ಅಧ್ಯಾತ್ಮ ಚಿಂತನೆಯಿಂದೊಳಗೂಡಿದೆ. ಅಷ್ಟು ಮಾತ್ರ ಅಲ್ಲ, ಅದರ ಗೂಢಾರ್ಥವೂ ಕೂಡ ಅದ್ಭುತವಾಗಿದೆ. ಅದರಲ್ಲಿ ಮೂರ್ನಾಲ್ಕು ವಿಭಾಗ ಮಾಡಬಹುದು. ನಾವೊಂದಂತ ಹೇಳಿದರೆ ಒಂದು ಪದಾರ್ಥ, ಮತ್ತೊಂದು ಆಧ್ಯಾತ್ಮದ ಅರ್ಥ, ಮತ್ತೊಂದು ಗೂಢಾರ್ಥ, ಮತ್ತೊಂದು ಶಬ್ದಾರ್ಥ ಅಂತ. ಆದರೆ ಶಬ್ದಗಳ ಅರ್ಥವನ್ನು ನಾವು ನೋಡ್ತಾ ಹೋದರೆ ಒಂದು ಬಹಳ ಚೆನ್ನಾಗಿರುವ ಒಂದು ಹಾಡಿದೆ. ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ ಗೋಡೆ ಬಿದ್ದು ಬಯಲಾಯಿತಲ್ಲ ಅಂತ ಒಂದು ಬರ್ತದೆ ಪಲ್ಲವಿ. ಇದರಲ್ಲಿ ನಮಗೆ ಹೀಗೆ ಶಬ್ದಾರ್ಥಗಳನ್ನು ನೋಡುವಾಗ ಮಾಡು, ಗೂಡು, ಹೆಂಡಿರು, ಓಡು ಹೋಗುವುದು ಹೀಗೆಲ್ಲ ನಾವು ಕೇಳ್ತಾ ಹೋದರೆ ಇದರ ಒಳಗಿನ ಅಧ್ಯಾತ್ಮ ಮತ್ತು ಗೂಢಾರ್ಥಗಳು ಬೇರೆಯೇ ಇರ್ತವೆ. ಏನು ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ ಅಂತ ಹೇಳ್ತಾರೆ. ಅಂದರೆ ಈ ದೇಹ ಹೇಳುವಂಥದ್ದು ಅತ್ಯಂತ ದೊಡ್ಡದಾದಂತಹ ಒಂದು ಭಗವಂತನ ಕೊಡುಗೆ. ಹಾಗಾಗಿ ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಅಂತ ಹೇಳಿ ಪುರಂದರದಾಸರೇ ಹೇಳಿದ್ದಾರೆ. ಹಾಗಾಗಿ ಇದನ್ನು ನಾನು ನೋಡುವಾಗ ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ ಗೋಡೆ ಬಿದ್ದು ಬಯಲಾಯಿತಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಎಚ್ಚರಗೊಳ್ಳಲಿಲ್ಲ ಮನವೇ ಹುಚ್ಚನಾದೆನಲ್ಲ, ಅಚ್ಚಿನೊಳಗೆ ಮೆಚ್ಚು ಮೆಚ್ಚಿನೊಳಗೆ ಅಚ್ಚು, ಕಿಚ್ಚೆದ್ದು ಹೋಯಿತಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮುಪ್ಪು ಬಂದಿತಲ್ಲ, ಪಾಯಸ ತಪ್ಪದೆ ಉಣಲಿಲ್ಲ, ತುಪ್ಪದ ಬಿಂದಿಗೆ ತಿಪ್ಪೆಯ ಮೇಲೆ ದೊಪ್ಪನೆ ಬಿತ್ತಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಯೋಗವು ಬಂತಲ್ಲ, ಬದುಕು ವಿಭಾಗವಾಯಿತಲ್ಲ, ಭೋಗಿಶಯನ ಶ್ರೀ ಪುರಂದರ ವಿಠಲನ ಆಗಲು ನೆನೆಯಲಿಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ.
ಈ ಹಾಡನ್ನು ನಾವು ಹೀಗೆ ಕೇಳ್ತಾ ಹೋದರೆ ಮಾಡು ಗೂಡು ಅಂತ ಹೇಳುವಂಥ ಒಂದು ವಿಚಾರವನ್ನು ಹೇಳಿದ್ದಾರೆ. ಈ ದೇಹಕ್ಕೆ ಮಾಡು ಯಾವುದು ಅಂತ ಕೇಳಿದರೆ ತಲೆ, ಅಂದರೆ ಸರ್ವಾಂಗೇಶು ಶಿರಪ್ರಧಾನಂ ಅಂತ ಹೇಳಿದ್ದಾರೆ. ತಲೆಯೇ ನಮ್ಮ ಇಡೀ ದೇಹದ ಮನೆಯ ಮಾಡು. ಆ ಮಾಡಿಗೆ ಹೊದಿಕೆ ಯಾವುದು ಅಂತ ಕೇಳಿದರೆ ತಲೆಯ ಕೂದಲು. ಹಾಗಾಗಿ ಇದು ಅಷ್ಟು ಸುಲಭವಾಗಿ ಬಂದದ್ದಲ್ಲ. 84 ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದಂತಹ ಈ ಒಂದು ಮಾಡು ಮತ್ತು ಗೂಡು. ಅದಕ್ಕಾಗಿ ಮಾಡು ಸಿಕ್ಕದಲ್ಲ, ಅಷ್ಟು ಸುಲಭ ಸಿಕ್ಕಿದ್ದಲ್ಲ. ಮಾಡಿನ ಗೂಡು, ಗೂಡು ಹೇಳಿದರೆ ಏನು? ಗೂಡು ಹೇಳಿದರೆ ನಮ್ಮ ಎದೆಯ ಭಾಗ, ಎದೆಯ ಗೂಡು ಅಂತ ನಾವು ಹೇಳ್ತೇವೆ. ಸರಳವಾಗಿ ಹೇಳುವುದಾದರೆ ಎದೆಯ ಗೂಡು ಎಲ್ಲ ನಮ್ಮ ದೇಹದ ಇಡೀ ಅಂಗಾಂಗಗಳನ್ನು ಒಂದು ರೀತಿಯಲ್ಲಿ ಪಂಚಪ್ರಾಣಯುಕ್ತವಾಗಿ ನಡೆಸತಕ್ಕಂತಹ ವ್ಯವಸ್ಥೆ ಇರುವುದು ನಮ್ಮ ಗೂಡಿನಲ್ಲಿ. ಅದರಲ್ಲಿ ಹೃದಯ ಇದೆ, ಶ್ವಾಸಕೋಶ ಇದೆ, ಜಠರ ಇದೆ, ಅಥವಾ ಬೇರೆ ಬೇರೆ ಅಂಗಾಂಗಗಳು ನಮ್ಮಲ್ಲಿದ್ದಾವೆ. ಹೀಗೆ ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ ಅಂತ ಹೇಳಿದರೆ, ಜೋಡು ಹೆಂಡಿರು ಅಂತ ಹೇಳಿದರೆ ಉಚ್ಛ್ವಾಸ ಮತ್ತು ನಿಶ್ವಾಸ ಅದು ಒಟ್ಟಿಗೆ ಆಗ್ತಾ ಇರಬೇಕು. ಉಚ್ಛ್ವಾಸ ಮಾತ್ರ ಆಯಿತು, ನಿಶ್ವಾಸ ಆಗಲಿಲ್ಲ ಅಂತ ಹೇಳಿದರೆ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಉಚ್ಛ್ವಾಸ ಮತ್ತು ನಿಶ್ವಾಸಗಳನ್ನು ಹೆಂಡಿರು ಅಂತ ಹೇಳಿ, ಜೋಡು ಹೆಂಡಿರು ಅಂತ ಹೇಳಿದ್ದಾರೆ. ಓಡಿ ಹೋಗುವಾಗ ಅಂದರೆ ಏನು? ಈ ದೇಹದಿಂದ ಪ್ರಾಣ ಅಂದರೆ ಏನು? ಪ್ರಾಣಶಕ್ತಿಯಾದಂತಹ ವಾಯು, ಉಸಿರಾಟ ನಿತ್ರೆ ಗೋಡೆ ಬಿದ್ದು ಬಯಲಾಯಿತಲ್ಲ. ಈ ಗೋಡೆ ಹೇಳುವಂಥದ್ದು, ಈ ಮಾಡು ನಿಲ್ಬೇಕಾದ್ರೆ ಗೋಡೆ ಬೇಕು. ಗೋಡೆ ಯಾವುದು ಅಂತ ಹೇಳಿದರೆ ನಮ್ಮ ದೇಹದಲ್ಲಿರುವ ಚರ್ಮಗಳು, ಅದಕ್ಕೆ ಬೇಕಾದಂಥ ಬಲಿಷ್ಠವಾದಂತಹ ನಮ್ಮ ದೇಹದ ಎಲುಬುಗಳು, ನರಗಳು. ಉಸಿರಾಟವೇ ನಿಂತ ಮೇಲೆ ಮನುಷ್ಯ ನಿಲ್ಲಿಕ್ಕಾಗ್ತದೋ ಅದು ಗೋಡೆ ಬೀಳಲೇಬೇಕು. ಹೀಗೆ ಒಂದು ಪಲ್ಲವಿಯಲ್ಲಿ ನಮ್ಮ ದೇಹದ ಎಲ್ಲ ವ್ಯವಸ್ಥೆಗಳನ್ನು ಪುರಂದರದಾಸರು ಅಷ್ಟು ಸ್ಪಷ್ಟವಾಗಿ ವರ್ಣಿಸಿದ್ದಾರೆ. ಆದರೆ ಭಗವಂತ ನಮಗೆ ಈ ಭೂಮಿಗೆ ತಂದಿದ್ದಾನೆ. ಆದರೆ ನಾವು ಮಲಗೇ ಇದ್ದರೆ ಎಚ್ಚರಗೊಳ್ಬೇಕಲ್ವಾ? ಅಂದರೆ ಮೂರು ಅವಸ್ಥೆ ಇದೆ. ಒಂದು ನಿದ್ರಾ, ಒಂದು ಜಾಗೃತ, ಒಂದು ಸ್ವಪ್ನ ಅಂತ. ಸ್ವಪ್ನದಲ್ಲಿ ನಾವು ಏನು ನೋಡ್ತೇವೋ ಅದು ನಿಜವಾದ ಜೀವನದಲ್ಲಿ ಬರಬೇಕು. ಯಾಕಂದರೆ ಒಬ್ಬ ಒಳ್ಳೆಯ ವ್ಯಕ್ತಿಗೆ, ಒಂದು ಸಾಧಕನಿಗೆ ಅದು ಒಬ್ಬ ಕನಸು ಇರಬೇಕಂತೆ. ಆ ಕನಸು ನನಸಾಗಬೇಕಾದರೆ ಆ ಅಂತ ಮನಸ್ಸು ಬೇಕು ಅಂತ. ಅದಕ್ಕಾಗಿ ಒಳ್ಳೊಳ್ಳೆ ವಿಚಾರಗಳನ್ನು ದೊಡ್ಡ ದೊಡ್ಡ ದಾರ್ಶನಿಕರು, ತತ್ವವೇತ್ತರು, ಜ್ಞಾನಿಗಳು, ನಮ್ಮ ವೇದ ವೇದಾಂತ ಪಂಡಿತರು ಕೊಟ್ಟಿದ್ದಾರೆ. ಅದನ್ನು ನಾವು ಓದಬೇಕು. ಓದಬೇಕಾದರೆ ನಮಗೆ ಎಚ್ಚರ ಆಗಬೇಕು. ನಾವು ಯಾವುದನ್ನು ಓದಬೇಕು, ಯಾವುದನ್ನು ಓದಿದರೆ ನಮ್ಮ ಸಾಧನೆಯ ಸತ್ಫಲಕ್ಕೆ ನಾವು ಒಳ್ಳೆಯ ದಾರಿಯನ್ನು ಕಾಣಬಹುದು ಎನ್ನುವಂಥದ್ದನ್ನು ಪುರಂದರದಾಸರು ಹೇಳಿದ್ದಾರೆ. ಆದರೆ ನಾವು ಎಚ್ಚರವೇ ಗೊಳ್ಳದಿದ್ದರೆ, ಸುಮ್ಮನೆ ಹುಚ್ಚನಂತೆ ಮಲಗಿದ್ರೆ, ಅದಕ್ಕಾಗಿ ಹೇಳಿದ್ದಾರೆ ಈ ಮನಸ್ಸು ಹೇಳುವಂಥದ್ದು ಹುಚ್ಚು ಕುದುರೆ ಅಂಥೇಳಿ. ಅದು ಯಾವುದನ್ನು ಬೇಕಾದನ್ನು ತಗೋಬೇಕು.
ಅಂದರೆ ಏನು, ಒಳ್ಳೆ ವಿಚಾರವನ್ನು ನಾನು ಓದಬೇಕೆನ್ನುವಂತಹ ಮನಸ್ಸು ಇಲ್ಲದಿದ್ದರೆ ಆ ಮನಸ್ಸು ಹುಚ್ಚು ಕಟ್ತದೆ, ಬೇಡದಕ್ಕೆ ಹೋಗ್ತದೆ. ಹಾಗಾಗಿ ಸುರಿಗೆ ಎಚ್ಚರಗೊಳ್ಳಬೇಕು, ಜಾಗೃತನಾಗು ನೀನು. ಹಾಗಾಗಿ ಜಾಗೃತನಾದ ಮೇಲೆ ಆ ಹುಚ್ಚು ಮನಸ್ಸನ್ನು ಕಟ್ಟಿ ಹಾಕಿ ಒಳ್ಳೆಯ ಹೆಚ್ಚು ವಿಚಾರಗಳನ್ನು ನೀನು ತಿಳ್ಕೊಳ್ಬೇಕು. ಅದು ಹೇಗೆ? ಒಂದು ಅಚ್ಚಿನೊಳಗೆ ಮೆಚ್ಚು ಅಂದರೆ ನಾವು ಯಾವುದಾದ್ರೂ ಒಂದು ವಿಚಾರವನ್ನು ಹೇಳಿದರೆ ಆ ಎಷ್ಟು ಒಳ್ಳೆಯ ವಿಚಾರ ಹೇಳಿದರೆ ಹೇಳುವಂಥ ಮೆಚ್ಚಿಕೊಳ್ಳುವಂಥ ಜನವೂ ಬೇಕು. ಆ ಮೆಚ್ಚಿಕೊಳ್ಳಿಕ್ಕೆ ಬೇಕಾದಂಥ ಒಳ್ಳೆಯ ವಿಚಾರಗಳು ನಾವು ಒಳ್ಳೆಯ ಸತ್ಯಯುಕ್ತವಾಗಿ ನಾವು ಅದನ್ನು ಅರಗಿಸಿಕೊಳ್ಬೇಕು. ಹಾಗಾಗಿ ಒಮ್ಮೆ ಮೆಚ್ಚಿದ್ರೋ ಅದು ಮತ್ತೆ ಅಚ್ಚು ಅಚ್ಚೆ, ಮೆಚ್ಚಿನೊಳಗೆ ಅಚ್ಚು, ಮತ್ತೆ ಮತ್ತೆ ಅದನ್ನು ಕೇಳಬೇಕು ಎನ್ನುವಂಥ ಮನಸ್ಥಿತಿ ನಮಗೆ ಬರ್ತದೆ. ಆದರೆ ಎಷ್ಟು ಕೇಳಿದರೂ ಆ ಜ್ಞಾನ ಸಂಪಾದನೆಯನ್ನು ನೀನು ಇನ್ನೊಬ್ಬರಿಗೆ ಕೊಟ್ಟರೆ ಮಾತ್ರ ನೀನು ಓದಿದ್ದಕ್ಕೆ ಸಾರ್ಥಕ್ಯ ಬರುವಂತಹದ್ದು. ಯಾಕೆಂದರೆ ಇದು ಒಂದು ದಿವಸ ಈ ಕಿಚ್ಚೆದ್ದು ಹೋಗುವಂಥ ಶರೀರ. ನಾವು ಶರೀರವನ್ನು ಕೊಂಡೋಗಿ ನಾವು ಏನು ದಹನ ಮಾಡ್ತೇವೋ ಅಲ್ಲಿ ಕಿಚ್ಚು ಬಂದು ಆ ಇಡೀ ದೇಹವನ್ನು ನಾಶ ಮಾಡ್ತದೆ. ಆ ನಾಶ ಮಾಡುವ ಮೊದಲು ವಿನಾಶನಾಗದಂತಹ ಅವಿನಾಶಿಯಾದಂಥ ಭಗವಂತನ ಚಿಂತನೆಯನ್ನು ನಾಲ್ಕು ಜನ ಮೆಚ್ಚುವ ಹಾಗೆ ಹೇಳಿಬಿಡು ಎಂತಕ್ಕಂಥನ್ನ ಪುರಂದರದಾಸರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ಮುಪ್ಪು ಬಂದೀತಲ್ಲ, ಪಾಯಸ ತಪ್ಪದೆ ಉಣಲಿಲ್ಲ ಅಂತ ಹೇಳಿದರೆ, ಮುಪ್ಪು ಹೇಳುವುದರಲ್ಲಿ ಎರಡು ರೀತಿಯ ಮುಪ್ಪಿದೆ. ಒಂದು ವಯೋಸಹಜ ಮುಪ್ಪು, ಮತ್ತೊಂದು ಜ್ಞಾನ ಸಹಜ ಮುಪ್ಪು. ಜ್ಞಾನವೃದ್ಧರು ಮತ್ತು ವಯೋವೃದ್ಧರು ಅಂತ ನಾವು ಎರಡು ವಿಭಾಗವನ್ನು ಮಾಡ್ತೇವೆ. ವಯೋವೃದ್ಧರು ಯಾರೂ ಆಗ್ಬೋದು, ಯಾಕಂದರೆ ವಯಸ್ಸು ಹೋಗ್ತಾ ಇರ್ತದೆ. ಆ ವಯಸ್ಸು ಮುಂದೆ ಮುಂದೆ ಹೋಗಲಿಕ್ಕೆ ಇವನ ಪ್ರಯತ್ನ ಅಗತ್ಯ ಇಲ್ಲ. ಇವನ ಪ್ರಯತ್ನ ಯಾವುದಕ್ಕೆ ಬೇಕು ಹೇಳಿದರೆ ಜ್ಞಾನವೃದ್ಧನಾಗುವುದಕ್ಕೆ ಬೇಕು. ಅವ ಬೇಕಾದ್ರೆ 25, 30, 40 ವರ್ಷದಲ್ಲಿ ಒಳ್ಳೆಯ ಜ್ಞಾನವನ್ನು ಪಡೆದರೆ ಅವ ಜ್ಞಾನವೃದ್ಧ. ಯಾಕೆ? ಆ ಜ್ಞಾನವೃದ್ಧತೆ ಹೇಳುವಂತಹದ್ದು ಆ ಜ್ಞಾನದ ಆಳ ಮತ್ತು ಎತ್ತರವನ್ನು ಅವಲಂಬಿಸಿಕೊಂಡಿರ್ತದೆ. ಅದಕ್ಕೆ ನಾವು ವಯೋವೃದ್ಧರು ಅಂತ ನಾವೆಲ್ಲರನ್ನು ಕರಿತೇವೆ, ಜ್ಞಾನವೃದ್ಧ ಅಂತ ಯಾರನ್ನು ಕರೀಲಿಕ್ಕೆ ಆಗೋದಿಲ್ಲ. ಅಷ್ಟು ಜ್ಞಾನಿಗಳನ್ನು ಮಾತ್ರ ನಾವು ಜ್ಞಾನವೃದ್ಧರು ಅಂತ ಕರೀಬೋದು. ಅಂತಹ ಜ್ಞಾನವರ್ಧನೆ ಆದರೆ ಯಾವತ್ತೂ ಕೂಡ ಪಾಯಸ ಏನು ಒಳ್ಳೆ ಸವಿಯಾದಂತಹ ಮಾತುಗಳು, ಸವಿಯಾದಂಥ ವಿಚಾರಗಳು, ಸವಿಯಾದಂತಹ ಪುರಾಣ ವೇದಗಳ ವಿಚಾರಗಳು, ಇದನ್ನು ತಪ್ಪದೆ ಉಣಬೇಕು ನಾವು. ಏನು ಒಂದು ದಿವಸ ಕೇಳಿದೆ ಬಿಟ್ಟಂತಾಗಬಾರದು. ಇಡೀ ಜೀವನ ಪೂರ್ತಿ ಒಳ್ಳೆ ವಿಚಾರವನ್ನು ಕೇಳಿದರೆ ಪಾಯಸ ತಪ್ಪದೆ ನಾವು ಉಣಬೇಕು ಅಂತ ಹೇಳಿದ್ದಾರೆ. ತುಪ್ಪ ಅಂದರೆ ಏನು? ತುಪ್ಪ ಹೇಳುವುದಕ್ಕೆ ಬಹಳ ವಿಶೇಷವಾದಂತಹ ಅರ್ಥ ಇದೆ. ಯಾಕಂತ ಹೇಳಿದರೆ ಒಂದು ಹಾಲಿನಲ್ಲಿ ಬೆಣ್ಣೆ ಇದೆ ಅಂತ ನಾವು ಹಾಲನ್ನು ನೋಡಿದ ಕೂಡಲೇ ಗೊತ್ತಾಗುವುದಿಲ್ಲ.
ಆ ಹಾಲಿಗೆ ಬೇಕಾದ ಸಂಸ್ಕಾರವನ್ನು ಕೊಟ್ಟ ಮೇಲೆ ಆ ಸಂಸ್ಕಾರದಿಂದ ಮಥನ ಮಾಡಿದರೆ ಅಲ್ಲಿ ಬೆಣ್ಣೆ ಎನ್ನುವಂಥದ್ದು ಬರ್ತದೆ. ಆ ಬೆಣ್ಣೆಯನ್ನು ಹಾಗೆ ಇಟ್ಟರೆ ಅದು 2-3 ದಿವಸಕ್ಕೆ ಹಾಳಾಗಬಹುದು. ಆದರೆ ಆ ಬೆಣ್ಣೆಯಿಂದ ತೆಗೆದಂತಹ ತುಪ್ಪ ಜ್ಞಾನ ಎನ್ನುವಂತಹ ಬೆಂಕಿಯಿಂದ ಅದು ಉರಿದು ಅದು ಒಳ್ಳೆಯ ಪರಿಮಳಯುಕ್ತವಾದಂತಹ ತುಪ್ಪ ಆಗಬೇಕು. ತುಪ್ಪ ಅಂತ ಹೇಳಿದರೆ ಲಕ್ಷ್ಮಿ ಅಂತ ಹೇಳ್ತಾರೆ. ಯಾಕಂದರೆ ಘೃತಂ ಪ್ರತೀಕತಾಂ ನಿತ್ಯಂ ಘೃತಪೂರ್ಣ ಅನ್ನದಾಯಿನಿ ಅಂತ ವಾದಿರಾಜರು ಒಂದು ಕಡೆ ಹೇಳ್ತಾರೆ. ಅಂತಹ ತುಪ್ಪ ಇದ್ದರೆ ಆ ತುಪ್ಪದಿಂದ ಅನೇಕವಾಗಿರ್ತಕ್ಕಂತಹ ಉಪಯೋಗ ಇದೆ. ಯಾಕೆಂದರೆ ಒಂದು ಬಹಳ ಸೂಕ್ಷ್ಮವಾದಂತಹ ಒಂದು ಚಿಕ್ಕ ಕಥೆಗಳನ್ನು ಹೇಳ್ಬೋದು. ಒಂದು ದಿವಸ ಹಾಲು ದೇವರಲ್ಲಿ ಹೋಗಿ ಮೊರೆ ಇಡ್ತಂತೆ, ದೇವರೇ ನನಗೆ ಎಷ್ಟು ಕಷ್ಟ ಕೊಡ್ತಾರೆ, ಯಾಕೆ ನಾನು ಹಾಲಾಗಿರುವುದು ಒಂದು ದನದ ಕೆಚ್ಚಲಲ್ಲಿ, ಆ ಕೆಚ್ಚಲನ್ನು ಹಿಂಡಿ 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 ನನ್ನನ್ನು ಹೊರಗೆ ತೆಗಿತಾರೆ. ತೆಗೆದು ಮಾತ್ರ ಅಲ್ಲ, ಹೋಗಿ ಆ ಒಂದು ಪಾತ್ರೆಗೆ ಹಾಕಿ ನನ್ನನ್ನು ಒಲೆ ಮೇಲೆ ಇಡ್ತಾರೆ, ಅಡಿಯಲ್ಲಿ ಬೆಂಕಿ ಕೊಡ್ತಾರೆ. ಬೆಂಕಿಲಿ ನಾನು ಬೆಂದು ಸಂಪೂರ್ಣವಾಗಿ ಉಕ್ಕುತ್ತೇನೆ. ಆಗ ಮತ್ತೆ ಬೆಂಕಿ ಕಮ್ಮಿ ಮಾಡ್ತಾರೆ. ಮರುದಿವಸ ತೆಗೆದು ಅದಕ್ಕೆ ಕೆಲವರು ಕಾಫಿ ಮಾಡಿ ಕುಡಿತಾರೆ ಅಥವಾ ಬೇರೆ ಬೇರೆ ಮಾಡ್ತಾರೆ. ಆದರೆ ಮರುದಿವಸ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹದಾ ಬೆಚ್ಚಗೆ ಇರುವಾಗಲೇ ನನಗೆ ಒಂದು ಮೊಸರು ಮಾಡಲಿಕ್ಕೆ ಒಂದು ಇಷ್ಟು ಆ ಚಿಕ್ಕ ಮೊಸರನ್ನು ಅವರು ನನ್ನ ಪಾತ್ರೆಗೆ ಹಾಕ್ತಾರೆ. ಮರುದಿವಸ ಅದು ನಾನು ಮೊಸರಾಗ್ತೇನೆ. ಮೊಸರಾದ ಮೇಲೆ ಹಾಗೇ ಬಿಡ್ತಾರೋ ಇಲ್ಲ, ಮತ್ತೆ ಅದನ್ನು ಮಥನ ಮಾಡಿ ಕಡಿತಾರೆ, ಮಂಥನ ಮಾಡ್ತಾರೆ. ಆ ಹೆಪ್ಪಾಕಿದಂತಹ ಮೊಸರು ಭಗವಂತನಿಗೆ ಇಷ್ಟ ಹೌದು. ಯಾಕಂತ ಹೇಳಿದರೆ ಕನಕದಾಸರ ಒಂದು ಹಾಡಲ್ಲಿ ಬರ್ತದೆ, ಯಾಕಂದರೆ ಹಾಲು ಕರೆದ ಮೇಲೆ ಅದಕ್ಕೆ ಆ ಹೆಪ್ಪಿಟ್ಟು ನಾವು ಮೊಸರು ಮಾಡಿ, ಮೊಸರಾದ ಮೇಲೆ ಕಡೆದು ಬರುವಂಥ ಬೆಣ್ಣೆ ಇದೆಯಲ್ಲ, ಅದು ಭಗವಂತನಿಗೆ ಇಷ್ಟ ಅಂತ ಅದು ನಂಗೆ ಗೊತ್ತು ಉಂಟು. ಆದರೆ ಆ ಬೆಣ್ಣೆಯನ್ನು ಕೂಡ ಹಾಗೆ ಬಿಡುವುದಿಲ್ಲ, ಅದು ನವನೀತ ಚೋರ ಅವ ಕದಿತಾನೆ, ಹಾಗಾದ ಮೇಲೆ ಇಡ್ತಾರಂತೆ. ಆ ಬೆಣ್ಣೆ ಇದ್ದದ್ದನ್ನು ಮತ್ತೆ ಪುನಃ ಬಿಸಿ ಮಾಡ್ತಾರೆ, ಬಿಸಿ ಮಾಡಿ ತುಪ್ಪ ಮಾಡಿ ಇಟ್ಟಿರ್ತಾರೆ. ಎಷ್ಟು ನೋವು ಅನುಭವಿಸ್ತೇನೆ ದೇವ, ನನಗೆ ಹಾಲಾಗೇ ಇಡಲಿಕ್ಕೆ ಬಿಡು ಅಂಥೇಳಿ. ಆಗ ದೇವರು ಹೇಳ್ತಾರಂತೆ, ನೀನು ಬರೀ ಹಾಲಾದರೆ ಹಾಳಾಗಿ ಹೋಗ್ತೀನಿ ನೀನು, ನಿನಗೆ ಸಂಸ್ಕಾರ ಎನ್ನುವಂತಹ ಒಂದು ಒಳ್ಳೆಯ ಚಿಂತನೆಯನ್ನು ಕೊಡಬೇಕು. ಯಾವಾಗ ನೀನು ತುಪ್ಪ ಹಾಕ್ತೀಯೋ ಇಡೀ ಜಗತ್ತನ್ನು ಬೆಳಗುವಂತಹ ತುಪ್ಪಕ್ಕೆ ಸಾಮರ್ಥ್ಯ ಇದೆ. ಒಂದು ಎರಡು ಬತ್ತಿ ಹಾಕಿ ಚೂರು ಬೆಂಕಿ ಕೊಟ್ಟರೆ ಇಡೀ ಜಗತ್ತನ್ನು ಬೆಳಗುವಂಥ ಸಾಮರ್ಥ್ಯ ನಿನ್ನಲ್ಲಿ ಇದೆ. ಅಷ್ಟು ಮಾತ್ರ ಅಲ್ಲ, ತುಪ್ಪ ಎಷ್ಟು ದಿವಸ ಇಟ್ಟರೂ ಹಾಳಾಗುವುದಿಲ್ಲ. ತುಪ್ಪ ಹಳತಾದಷ್ಟು ಅದಕ್ಕೆ ಬೆಲೆ ಜಾಸ್ತಿ ಆಗ್ತದೆ. ಹಾಗೆ ನೀನು ಸಂಸ್ಕಾರಯುಕ್ತವಾದಂತಹ ತುಪ್ಪ ನೀನು ಆಗಬೇಕು ಅಂತ ಹೇಳುವಾಗ ಆ ಹಾಲಿಗೆ ಎಚ್ಚರ ಆಗ್ತದಂತೆ. ಹಾಗಾಗಿ ಈ ಸಂಸ್ಕಾರಯುಕ್ತವಾದಂಥ ತುಪ್ಪ ನಾವು ಆಗಬೇಕು. ಆದರೆ ತುಪ್ಪವನ್ನು ಎಲ್ಲಿಡಬೇಕು ಅಲ್ಲೇ ಇಡಬೇಕು. ಇಲ್ಲೇನು ಹೇಳಿದ್ದಾರೆ ದಾಸರು, ತುಪ್ಪದ ಬಿಂದಿಗೆ ತಿಪ್ಪೆಯ ಮೇಲೆ ದಪ್ಪನೆ ಬಿತ್ತಲ್ಲ ಅಂತ ಹೇಳಿದರೆ ತಿಪ್ಪೆಗೆ ಬಿದ್ದಂಥ ತುಪ್ಪವನ್ನು ನಮಗೆ ತಿನ್ನಲಿಕ್ಕೆ ಆಗ್ತದ?
ಇಲ್ಲ. ಹಾಗೆ ನೀನು ಒಳ್ಳೆ ಸಂಸ್ಕಾರಯುಕ್ತನಾದಂಥ ಜೀವನ ಮಾಡಬೇಕಾದರೆ ಆ ತುಪ್ಪವನ್ನು ಬಹಳ ಜಾಗೃತವಾಗಿ ನೀನು ಅದರ ಕಾಪಿಕೊಳ್ಬೇಕು, ಕಾಪಿಡಬೇಕು ಹೇಳುವಂಥ ಚಿಂತನೆಯನ್ನು ಎರಡನೇ ಚರಣದಲ್ಲಿ ಹೇಳಿದ್ದಾರೆ. ಕೊನೆಯ ಚರಣ ಮಾತ್ರ ಅತ್ಯದ್ಭುತವಾಗಿದೆ. ಯೋಗವು ಬಂತಲ್ಲ. ಯಾಕೆ ಈ ಜೀವನ ಎನ್ನುವಂಥದ್ದು ಒಂದು ಯೋಗ. ಜೀವನದಲ್ಲಿ ಅನೇಕ ರೋಗಗಳು ಬರ್ಬೋದು, ಅದು ಸ್ವಾಭಾವಿಕ ಜನಗೆ ಬರುವಂತಹದ್ದು. ಆದರೆ ಯೋಗ ಹೇಳುವಂತಹದ್ದು ಭಗವಂತ ಕೊಟ್ಟದ್ದು. ಅದಕ್ಕಾಗಿ ನೀನು ಯೋಗದಿಂದ ಇರು, ನಿನ್ನ ಕ್ಷೇಮವನ್ನು ನಾನು ನೋಡ್ಕೊಳ್ತೇನೆ ಅಂತೇಳಿ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಯೋಗಕ್ಷೇಮ ವಹಾಮ್ಯಹಂ ಅಂತ ಹೇಳುವಂತಹದ್ದು. ಹಾಗೆಯೇ ಭಗವಂತ ಕೊಟ್ಟಂತಹ ಈ ದಿವ್ಯವಾದಂತಹ ಶರೀರದಿಂದ ಯೋಗ್ಯವಾಗಿರತಕ್ಕಂತಹ ಜ್ಞಾನವನ್ನು ಪಡೆದು ಆ ಯೋಗ್ಯತೆಗೆ ತಕ್ಕುದಾದಂತಹ ಯೋಗವನ್ನು ನಾವು ಪಡೆದು ಒಳ್ಳೆಯ ಸುಯೋಗವಾದಂತಹ ಜೀವನವನ್ನು ಮಾಡಿದರೆ ಭಗವಂತ ಮೆಚ್ಚುತ್ತಾನೆ. ಹಾಗಾಗಿ ಯಾವಾಗ ಬದುಕು ಹೇಳುವಂಥದ್ದು ಒಬ್ಬ ಇರುವಂಥದ್ದಲ್ಲ, ಅದು ಕೂಡು ಕುಟುಂಬ. ಒಬ್ಬನಿದ್ದರೆ ಅವ ಸನ್ಯಾಸಿಯೋ ಅಥವಾ ವಾನಪ್ರಸ್ಥಿಯೋ ಆಗ್ಬೋದು. ಆದರೆ ಯೋಗ ಇದ್ದರೆ ಸಂಸಾರದಲ್ಲಿ ಕೂಡ ಅದು ಯೋಗ ಬರಬೇಕು, ಸಂಸಾರದಲ್ಲಿ ಭಾಗ್ಯವೂ ಇರಬೇಕು. ಹಾಗಾಗಿ ಆ ಸಂಸಾರದ ಭಾಗ್ಯದಲ್ಲಿ ಕಂಸಾರಿಯ ನೆನೆಯುವಂತಹ ಒಳ್ಳೆಯ ಮನಸ್ಸು ನಮಗೆ ಬೇಕು. ಆಗ ಏನು ಮಾಡ್ತಾನಂತ ಹೇಳಿದರೆ ಭಗವಂತ ಭೋಗಿ ಶಯನ. ಭೋಗಿ ಅಂತ ಹೇಳಿದರೆ ಹಾವಿಗೆ ಹೆಸರು. ಭೋಗಿ ಹೇಳಿದರೆ ಕೂಡ ನಾವು ಬೇರೆ ತಿನ್ನುವಂಥದ್ದು ಅಂತ ಅಲ್ಲ, ಅರ್ಥ ಅಲ್ಲ. ಭೋಗಿ ಶಯನ ಶ್ರೀ ಪುರಂದರ ವಿಠಲನ ನೀನು ನೆನೆದು ಸುಖಿಯಾಗು ಅಂತ ಹೇಳಿದ್ದಾರೆ. ಎಷ್ಟು ಮಾಡಿಯೂ ನೀನು ಭೋಗಿ ಶಯನನನ್ನು ನೆನೆಯದೇ ಇದ್ದರೆ ನಿನಗೆ ಎಲ್ಲಿ ಪ್ರಾಪ್ತಿ ಆಗಬೇಕು, ಯಾವ ಮೋಕ್ಷ ಪ್ರಾಪ್ತಿ ಆಗಬೇಕು, ಆಗ ನಿನ್ನ ನೆನೆದರೆ ಮಾತ್ರ ಪ್ರಾಪ್ತಿ. ಆಗಲೂ ನೆನೆಯದಿದ್ದರೆ ನಿನ್ನಷ್ಟು ಪಾಪಿ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ಪುರಂದರದಾಸರು ಇಷ್ಟು ಸ್ಪಷ್ಟವಾಗಿ ಈ ಒಂದು ಹಾಡಲ್ಲಿ ಹೇಳಿದ್ದಾರೆ. ಹಾಗಾಗಿ ಕೊಟ್ಟಂತಹ ಈ ಮಾಡು, ಈ ಗೂಡು, ಈ ಜೀವನದಿಂದ ನಾವು ಭಗವಂತನ ಸಾನ್ನಿಧ್ಯಕ್ಕೆ ಒಳಗಾಗಬೇಕು, ಭಗವಂತನ ಅನುಗ್ರಹಕ್ಕೆ ಪಾತ್ರ ಆಗಬೇಕು. ಹಾಗೆಯೇ ಆ ಭಕ್ತಿಯಿಂದ ಮುಕ್ತಿಯನ್ನು ಪಡಿಬೇಕೆಂತಕ್ಕಂಥದ್ದನ್ನು ಈ ಒಂದು ಹಾಡಿನಲ್ಲಿ ನಮ್ಮನ್ನು ಎಚ್ಚರಿಸ್ತಾರೆ ಪುರಂದರದಾಸರು.